ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಿಮಗೆ ಸಮಾಂತರ ಶ್ರೇಣಿಯಲ್ಲಿ ಕೆಲವು ಪ್ರಾಬ್ಲಮ್ಸನ್ನು ಹೇಳ್ಕೊಡ್ತೀನಿ. ಮೊದಲನೇ ಪ್ರಶ್ನೆ, ಇವುಗಳನ್ನು ಕಂಡುಹಿಡಿಯಿರಿ. ಮೂರು ಪ್ಲಸ್ ಏಳು ಪ್ಲಸ್ ಹನ್ನೊಂದು ಪ್ಲಸ್ ಡ್ಯಾಶ್ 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 ಇಪ್ಪತ್ತೈದು ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯಿರಿ ಅಂಥೇಳಿ ಹೇಳಿದ್ದಾರೆ. ಅಂದರೆ ಇಲ್ಲಿ ನಿಮಗೆ ಮೊತ್ತ ಅಂತ ಹೇಳಿದಾಗ ನೀವು ಎಸ್ ಎನ್ ಫಾರ್ಮುಲಾವನ್ನು ತಗೊಳ್ಬೇಕು. ಆಮೇಲೆ ಎರಡು ಸಂಖ್ಯೆ ಮಧ್ಯೆ ಪ್ಲಸ್ ಚಿಹ್ನೆ ಬಂದ್ರೂ ಕೂಡ ಎಸ್ ಎನ್ ಫಾರ್ಮುಲಾವನ್ನು ತಗೊಳ್ಬೇಕು. ಇಲ್ಲಿ ಮೂರು ಪ್ಲಸ್ ಏಳು ಪ್ಲಸ್ ಅಂತ ಹೇಳ್ಕೊಟ್ಟಿದ್ದಾರೆ. ಒಂದು ವೇಳೆ ಮೂರು ಕಾಮ ಏಳು ಕಾಮ ಹನ್ನೊಂದು ಇಪ್ಪತ್ತೈದು ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾಗ ನೀವು ಎಸ್ ಎನ್ ಫಾರ್ಮುಲಾನೇ ತಗೊಳ್ಬೇಕು. ಈಗ S N is equal to formula ಏನಾಗುತ್ತೆ? ಫಾರ್ಮುಲಾ ಸಾರಿ ಎನ್ ಬೈ ಎರಡು ಇಂಟು ಎರಡು A plus N minus one into D. So ಮತ್ತೊಮ್ಮೆ ಬರಿತೀನಿ ನಾನು. S N is equal to N by ಎರಡು ಇಂಟು ಎರಡು A plus N minus one into D. ಗೊತ್ತಾಗ್ತಾ ಇದೆಯಾ? ಈಗ ಎ ಅಂತ ಅಂದರೆ ಮೊದಲ ಪದ ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ? ಮೂರು. ಈಗ ಡಿ ಅಂತ ಅಂದರೆ ಸಾಮಾನ್ಯ ವ್ಯತ್ಯಾಸ. ಏಳರಿಂದ ಮೂರು ತೆಗೆದರೆ ಎಷ್ಟು ಬರುತ್ತೆ? ನಾಲ್ಕು. ಇಪ್ಪತ್ತೈದು ಪದಗಳವರೆಗಿನ ಅಂದರೆ ಎನ್ ಅಂತ ಅಂದರೆ ಇಪ್ಪತ್ತ ಐದು. ಅರ್ಥ ಆಗ್ತಿದೆಯಾ ನಿಮಗೆ? ನೀವು ನೀವೀಗ ಕಂಡುಹಿಡಿಬೇಕಾಗಿದ್ದೇನು? ಎಸ್ ಎನ್ನನ್ನು ಕಂಡುಹಿಡಿಬೇಕು. ಈಗ ಎಸ್ ಎನ್ ಅಂತ ಅಂದರೆ ಎನ್ ಅಂತ ಅಂದರೆ ಏನು ಬರಿಬೇಕು ನೀವು? ಇಪ್ಪತ್ತ ಐದು. ಈಗ ಫಾರ್ಮುಲಾ ಹೇಗಿದೆ ಹಾಗೇ ಬರೀರಿ. ಈಗ ಪದಗಳ ಬದಲು ಎ ಬದಲು ಮೂರು ಬರಿಬೇಕು, ಡಿ ಬದಲು ನಾಲ್ಕು ಬರಿಬೇಕು, ಎನ್ ಬದಲು ಇಪ್ಪತ್ತೈದು ಬರಿಬೇಕು. ಈಗ ಎನ್ ಅಂತ ಇದೆ ಇಲ್ಲಿ. ಎನ್ ಅಂದರೆ ಎಷ್ಟು ತಗೋಬೇಕು ನೀವು? ಇಪ್ಪತ್ತ ಐದು ಭಾಗಿಸು ಎರಡು, then ಚದರಾವರಣ ಎರಡು ಇಸ್ ಹಾಗೆ ಬರೀರಿ, ಗುಣಿಸು ಎ. ಎ ಅಂತ ಅಂದರೆ ಎಷ್ಟು? ಮೂರು. ಎರಡು ಅಂದರೆ ಎರಡು ಗುಣಿಸು ಎ ಅಂತ ಹೇಳ್ಕೊಂಡು ಎರಡು ಗುಣಿಸು ಮೂರು, ಮುಂದ್ಗಡೆ ಯಾವ ಚಿಹ್ನೆ ಇದೆ? ಕೂಡಿಸು ಚಿಹ್ನೆ. Again bracket start. N ಅಂತ ಅಂದರೆ ಏನು? ಇಪ್ಪತ್ತ ಐದು ಮೈನಸ್ ಒಂದು. ಡಿ ಅಂದರೆ ಸಾಮಾನ್ಯ ವ್ಯತ್ಯಾಸ ಎಷ್ಟಿದೆ? ನಾಲ್ಕು. ನಿಮಗೆ ಈಸಿ ಆಗುತ್ತೆ ಈ ಥರ ಬರೆಯೋಕ್ಕೆ ಅಂತ ಅಂದರೆ ಸೈಡಿಗೆ ನೀವು ಈ ಥರ ಬರ್ಕೊಳ್ಬೇಕು. ಮೊದಲ ಪದ ಎಷ್ಟು, ಸಾಮಾನ್ಯ ವ್ಯತ್ಯಾಸ ಎಷ್ಟು, ಪದಗಳ ಸಂಖ್ಯೆ ಎಷ್ಟಿದೆ, ಏನನ್ನು ಕಂಡುಹಿಡಿಯೋಕ್ಕೆ ಹೇಳಿದ್ದಾರೆ ಕ್ವೆಶ್ಚನಲ್ಲಿ, ಅದನ್ನು ಸರಿಯಾಗಿ ಇಲ್ಲಿ ವರ್ಕಿಂಗ್ ಕಾಲಮಲ್ಲಿ ಕಾಲಮಲ್ಲಿ ನೀವು ಇದನ್ನು ಬರ್ಕೊಳ್ಳಿ.
ಆಗ ನಿಮಗೆ ಈಗ ಎನ್ ಬದಲು ಎಷ್ಟು ಹಾಕಬೇಕು, ಎ ಬದಲು ಎಷ್ಟು ಹಾಕಬೇಕು, ಡಿ ಬದಲು ಏನು ನಂಬರ್ ಹಾಕಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈಗ ಎಸ್ ಇಪ್ಪತ್ತ ಐದು ಸಮ ಇಪ್ಪತ್ತೈದನ್ನು ಹಾಗೆ ಬರೀರಿ, ಇಪ್ಪತ್ತೈದು ಬೈ ಎರಡು. ಒಂದು ವೇಳೆ ಇದು ಹೊಡೆದು ಹೋದರೆ ನೀವು ಹೊಡಿಬೋದು, ಆದರೆ ಇಪ್ಪತ್ತೈದು ಬೆಸ ಸಂಖ್ಯೆ ಇಲ್ಲಿ, ಆದ್ದರಿಂದ ಇದು ಹೊಡೆಯೋಕ್ಕೆ ಆಗೋದಿಲ್ಲ. ಸಮ ಸಂಖ್ಯೆ ಇದ್ದರೆ ಮಾತ್ರ ಎರಡರಿಂದ ಭಾಗ ಆಗಿ ಹೋಗುತ್ತೆ. ಎರಡು ಮೂರಲಿ ಎಷ್ಟು? ಆರು. ಪ್ಲಸ್ ಚಿಹ್ನೆ ಇಪ್ಪತ್ತೈದರಿಂದ ಒಂದನ್ನು ತೆಗೀರಿ ನೀವು, ಆಗ ಎಷ್ಟು ಬರುತ್ತೆ ನಿಮಗೆ? ಇಪ್ಪತ್ತ ನಾಲ್ಕು. ಗುಣಿಸು ಏನಿದೆ ಇಲ್ಲಿ? ನಾಲ್ಕು. ಅರ್ಥ ಆಯ್ತಾ? ಈಗ ಇಪ್ಪತ್ತೈದು ಭಾಗಿಸು ಎರಡು. ಈಗ ಏನು ಮಾಡಬೇಕು ನೀವು? ಆರು ಪ್ಲಸ್ ಈಗ ಇಪ್ಪತ್ತ್ನಾಲ್ಕು ಗುಣಿಸು ನಾಲ್ಕನ್ನು ಗುಣಿಸ್ರಿ ನೀವು. ನಾಲ್ಕು ನಾಲ್ಕಲಿ ಎಷ್ಟು? ಹದಿನಾರು. ನಾಲ್ಕೆರಡಲಿ ಎಷ್ಟು? ಎಂಟು. ಎಂಟು ಪ್ಲಸ್ ಒಂದು ಒಂಬತ್ತು. ಈಗ ತೊಂಬತ್ತಾರು ಮತ್ತು ಆರನ್ನು ಕೂಡಿಸ್ರಿ. ಅರ್ಥ ಆಗ್ತಿದೆಯಾ? ಆರಿಂದ ಆರನ್ನು ಕೂಡಿಸಿದರೆ ಹನ್ನೆರಡು, ಒಂಬತ್ತು ಪ್ಲಸ್ ಒಂದು ಹತ್ತು, ನೂರ ಎರಡು ಬಂತು ನಿಮಗೆ. ಈಗ ಎಸ್ ಇಪ್ಪತ್ತ ಐದು ಸಮ ಎರಡು ಸಾರಿ ಇಪ್ಪತ್ತೈದು ಭಾಗಿಸು ಎರಡು ಅಥವಾ ಎರಡನೇ ಇಪ್ಪತ್ತೈದು ಬ್ರ್ಯಾಕೆಟ್ ಸ್ಟಾರ್ಟ್, ಇವೆರಡು ಸಂಖ್ಯೆಯನ್ನು ಕೂಡಿಸಿದಾಗ ನಿಮಗೆ ನೂರ ಎರಡು ಬಂತು. ಈಗ ನೀವೇನು ಮಾಡಬೇಕು? ಎರಡು ಒಂದಲೇ ಎರಡು ಐದಲೇ ಎರಡು ಒಂದ್ಲಿ ಅಂದರೆ ಎರಡು ಐವತ್ತೊಂದಲಿ ಐವತ್ತೊಂದು ಎರಡನ್ನು ಗುಣಿಸಿದಾಗ ನಿಮಗೆ ನೂರ ಎರಡು ಬರುತ್ತೆ. ಈಗ ಎಸ್ ಇಪ್ಪತ್ತೈದು is equal to ಇಪ್ಪತ್ತೈದು ಗುಣಿಸು ಇಲ್ಲಿ ಯಾವ ಅಂಕೆ ಇದೆ ಅದನ್ನು ಬರಿಬೇಕು. ಈಗ ಇವೆರಡು ಸಂಖ್ಯೆಯನ್ನು ಗುಣಿಸ್ರಿ, ಆಗ ಎಷ್ಟು ಬರುತ್ತಾ ನೋಡಿ. ಐದು ಒಂದಲೇ ಐದು, ಐದು ಐದಲೇ ಇಪ್ಪತ್ತ ಐದು. ಈಗ ಎರಡರಿಂದ ಗುಣಿಸಿ, ಎರಡು ಒಂದಲೇ ಎರಡು, ಎರಡು ಐದಲೇ ಹತ್ತು. ಈಗ ಐದು ಐದು ಎರಡು ಎಷ್ಟು ಬಂತು? ಏಳು. ಕೂಡಿಸ್ಬೇಕೀಗ. ಎರಡು ಸಾವಿರದ ಇನ್ನೂರ ಎಪ್ಪತ್ತೈದು ಬಂತು. ಅಂದರೆ ಎಸ್ ಇಪ್ಪತ್ತೈದು ಸಮ ಸಾವಿರದ ಇನ್ನೂರ ಎಪ್ಪತ್ತ ಐದು. ಇಪ್ಪತ್ತೈದು ಪದಗಳ ಮೊತ್ತ ಸಮ ಸಮಾಂತರ ಶ್ರೇಣಿಯಲ್ಲಿ ಸಾವಿರದ ಇನ್ನೂರ ಎಪ್ಪತ್ತೈದು ಬಂತು. ಸಮ ನೋಡ್ಕೊಳ್ಳಿ, ಶ್ರೇಣಿ ಅಂತ ಹೇಳಿದ ಕೂಡಲೇ ನೀವು ಎಸ್ ಎನ್ ಫಾರ್ಮುಲಾ ಹಾಕಬೇಕು. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಕ್ವೆಶನ್, ಮುಂದಿನ ಪ್ರಶ್ನೆಗೆ ಹೋಗೋಣ. ಎರಡನೇ ಕ್ವೆಶನು, ಮೊದಲ ಎಲ್ಲ ಎನ್ ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಬೆಸ ಸ್ವಾಭಾವಿಕ ಸಂಖ್ಯೆಗಳು ಯಾವ್ದ್ಯಾವ್ದಾಗ್ತವೆ? ಸಮಸಂಖ್ಯೆ ಅಂದರೆ ಎರಡು, ನಾಲ್ಕು, ಆರು, ಎಂಟು, ಹತ್ತು. ಹ ಅದೇ ಥರ ಬೆಸ ಸಂಖ್ಯೆ ಅಂತ ಅಂದರೆ ಒಂದು, ಮೂರು, ಐದು, ಏಳು ಈ ಥರ ಬರುತ್ತೆ. ಆಗ ನಿಮಗೆ ಮೊದಲ ಪದ, ಮೊದಲ ಸಂಖ್ಯೆ ಎ ಎಷ್ಟು ಬರುತ್ತೆ? ಮೊದಲ ಪದ ಒಂದು ಬರುತ್ತೆ. ನೆಕ್ಸ್ಟ್ ಸಾಮಾನ್ಯ ವ್ಯತ್ಯಾಸ ಡಿ ಅಂದರೆ ಮೂರರಿಂದ ಒಂದನ್ನು ತೆಗೀರಿ, ಆಗ ಎಷ್ಟು ಬರುತ್ತೆ ನಿಮಗೆ? ಎರಡು. ಅರ್ಥ ಆಯ್ತಾ? ಈಗ ಎನ್ ಬೆಸ ಸ್ವಾಭಾವಿಕ ಸಂಖ್ಯೆ ಅಂತ ಕೊಟ್ಟಿದ್ದಾರೆ, ನೀವು ಎನ್ನನ್ನು ಎನ್ ಅಂತಲೇ ಬರಿಬೇಕು. ಅರ್ಥ ಆಯ್ತಾ? ಈಗ ಫಾರ್ಮುಲಾ ಬರೀರಿ. ಎಸ್ ಎನ್ ಸಮ ಎನ್ ಭಾಗಿಸು ಎರಡು, ಈಗ ಎರಡು ಎ ಪ್ಲಸ್ ಎನ್ ಮೈನಸ್ ಒಂದು ಗುಣಿಸು ಡಿ. ಇದು ಫಾರ್ಮುಲಾ ಬರೆದೆ ನಾನು. ಈಗ ಎನ್ ಬದಲು ಏನು ಬರಿಬೇಕು? ಎನ್ನೇ ಬರಿಬೇಕು ನೀವು. ಎನ್ ಭಾಗಿಸು ಎರಡು, ಎರಡು ಗುಣಿಸು ಎ ಅಂತ ಅಂದರೆ ಎಷ್ಟು ಬಂದಿದೆ? ಸಾರಿ, ಡಿ ಅಂತ ಎ ಅಂದರೆ ಎಷ್ಟಿದೆ? ಒಂದು. ಪ್ಲಸ್ ಎನ್ ಅಂದರೆ ಎನ್ನೇ ಬರಿಬೇಕು ನೀವು, ಮೈನಸ್ ಒಂದು ಡಿ ಅಂತ ಅಂದರೆ ಸಾಮಾನ್ಯ ವ್ಯತ್ಯಾಸ. ಈ ಮೂರರಿಂದ ಒಂದು ತೆಗೆದ್ರೆ ಎರಡು, ಐದರಿಂದ ಮೂರು ತೆಗೆದ್ರೆ ಎರಡು, ಎಷ್ಟು ಬರುತ್ತೆ? ಎರಡು. ಅರ್ಥ ಆಯ್ತಾ? ನೆಕ್ಸ್ಟ್ ಎನ್ ಭಾಗಿಸು ಎರಡು, ಎರಡು ಒಂದಲೇ ಎರಡು ಪ್ಲಸ್ ಎನ್ ಮೈನಸ್ ಒಂದು, ಇಲ್ಲಿ ಗುಣಿಸ್ರಿ ನೀವು, ಎರಡು ಗುಣಿಸು ಎನ್ ಎರಡು ಎನ್, ಎರಡು ಒಂದಲೇ ಎರಡು, ಪ್ಲಸ್ ಇಂಟು ಮೈನಸ್ ಮೈನಸ್. ಈಗ ಎನ್ ಭಾಗಿಸು ಎರಡು, ಈಗ ಎರಡು ಪ್ಲಸ್ ಪ್ಲಸ್ ಇಂಟು ಪ್ಲಸ್ ಎರಡು ಎನ್ ಮೈನಸ್ ಎರಡು ಬಂತು ನಿಮಗೆ. ಅರ್ಥ ಆಯ್ತಾ? ಈಗ ಪ್ಲಸ್ ಎರಡು ಮೈನಸ್ ಎರಡು ಹೋಯಿತು ನಿಮಗೆ. ಎನ್ ಭಾಗಿಸು ಎರಡು ಇಂಟು ಎರಡು ಎನ್ ಬಂತು, ಕರೆಕ್ಟಾ? ಈಗ ಎಸ್ ಎನ್ ಸಮ, ಇಲ್ಲೆಲ್ಲ ಎಸ್ ಎನ್ ಅಂತ ಬರಿತಾ ಹೋಗಿ, ಎಸ್ ಎನ್ ಸಮ ಎಷ್ಟು ಬರುತ್ತೆ ನಿಮಗೆ? ಎನ್ ಇಂಟು ಎರಡು ಎನ್, ಎರಡು ಎನ್ ವರ್ಗ, ಎರಡು ಎನ್ ಸ್ಕ್ವೇರ್ ಭಾಗಿಸು ಎರಡು. ಈಗ ಈ ಎರಡು ಈ ಎರಡು ಹೋಯ್ತು ನಿಮಗೆ. ಎಸ್ ಎನ್ ಸಮ ಎಷ್ಟು ಬಂತು ನಿಮಗೆ ಉತ್ತರ? ಎನ್ ಸ್ಕ್ವೇರ್. ಇಷ್ಟೇ, ಕರೆಕ್ಟಾಗಿ ನೋಡ್ಕೊಳ್ಳಿ ಸರಿಯಾಗಿ, ಅರ್ಥ ಆಯ್ತಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ ನಾವು. ಮೂರನೇ ಪ್ರಶ್ನೆ, ಒಂದು ಮತ್ತು ಇನ್ನೂರ ಒಂದರ ನಡುವಿನ ಐದರಿಂದ ಭಾಗವಾಗುವ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಈಗ ಒಂದು ಮತ್ತು ಎರಡರ ನಡುವಿನ ಅಂತ ಅಂದರೆ ಒಂದು ಪ್ಲಸ್ ಎರಡು ಸ್ವಾಭಾವಿಕ ಸಂಖ್ಯೆ ಅಂದರೆ ಹೀಗೆ ಬರಿತಾ ಹೋಗ್ತೀವಿ ನಾವು. ಆಗ ಇದರಲ್ಲಿ ಫಸ್ಟ್ ಐದರಿಂದ ಭಾಗವಾಗೋ ಸಂಖ್ಯೆ ಅಂದರೆ ಐದು, ಇಲ್ಲಿಂದ ತಗೋಬೇಕು. ಈಗ ಐದರ ಮಗ್ಗಿ ಐದು ಒಂದು ಐದು, ಐದು ಎರಡು ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕು ಇಪ್ಪತ್ತು, ಡ್ಯಾಶ್ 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 ಇನ್ನೂರ ಒಂದು. ಇನ್ನೂರ ಒಂದು ಹೋಗಲ್ಲ, ಅದ್ರ ಒಳಗಡೆ ಇರೋ ಸಂಖ್ಯೆ ಯಾವುದು? ಇನ್ನೂರು.
ಇದು ಭಾಗ ಆಗಿ ಹೋಗುತ್ತೆ. ಅರ್ಥ ಆಯ್ತಾ? ಈಗ ನಮಗೆ ಎ ಅಂದರೆ ಗೊತ್ತಿದೆ ಎಷ್ಟು? ಐದು. ನೆಕ್ಸ್ಟ್ ಡಿ ಅಂದರೆ ಹತ್ತು ಮೈನಸ್ ಐದು ಐದು ಅಂತ ಗೊತ್ತಿದೆ. ಆದರೆ ಎನ್ ಎಷ್ಟು ಅಂಥೇಳಿ ಗೊತ್ತಿಲ್ಲ ನಮಗೆ ಪದಗಳ ಸಂಖ್ಯೆ ಕಂಡುಹಿಡಿಯೋಕ್ಕೆ. ಅಂದರೆ ಇಲ್ಲಿ ಮೊತ್ತ ಕೇಳಿದ್ದಾರೆ ನಿಮಗೆ. S N is equal to N ಭಾಗಿಸು ಎರಡು ಇಂಟು ಎರಡು ಎ ಪ್ಲಸ್ ಎನ್ ಮೈನಸ್ ಒಂದು ಇಂಟು ಡಿ. ಅದರಲ್ಲಿ ಎನ್ ಸಂಖ್ಯೆ ನಮಗಿಲ್ಲಿ ಗೊತ್ತಿಲ್ಲ. ಅದನ್ನು ತಗೊಳ್ಳೋಕ್ಕೆ ಅದನ್ನು ಹೇಗೆ ಕಂಡುಹಿಡಿಯೋದಂದರೆ ಫಸ್ಟ್ ನೀವು ಈ ಸಮಾಂತರ ಶ್ರೇಣಿಯ ಫಾರ್ಮುಲಾ ಬರ್ಕೊಳ್ಳಿ. ಅರ್ಥ ಆಯ್ತಾ? ಈಗ ನಿಮಗೆ ಎ ಎನ್ ಬದಲು ಲಾಸ್ಟ್ ಎಷ್ಟು ಕೊಟ್ಟಿದ್ದಾರೆ ಆ ಲಾಸ್ಟ್ ಪದ ಬರ್ಕೊಳ್ಳಿ. ಈಗ ಎ ಅಂದರೆ ಐದು, ಅರ್ಥ ಆಯ್ತಾ? ಎನ್ ಅಂತ ಅಂದರೆ ಫೈಂಡ್ ಔಟ್ ಕಂಡು ಹಿಡಬೇಕು ಪದಗಳ ಸಂಖ್ಯೆ ನಾವು. ಈಗ ಡಿ ಅಂದರೆ ಹತ್ತರಿಂದ ಐದು ತೆಗೆದ್ರೆ ಐದು. ಈಗ ಇನ್ನೂರು ಸಮ ಐದು, ಐದು ಗುಣಿಸು ಎನ್ ಐದು ಎನ್ ಮೈನಸ್ ಐದು ಒಂದಲೇ ಐದು. ಈಗ ಇನ್ನೂರು ಸಮ ಪ್ಲಸ್ ಐದು ಮೈನಸ್ ಐದು ಹೋಯಿತು ನಿಮಗೆ, ಅರ್ಥ ಆಗ್ತಿದೆಯಾ? ಐದು ಎನ್ ಬಂತು. ಈಗ ಇನ್ನೂರು ಇನ್ನೂರರಿಂದ ಐದನ್ನು ಭಾಗಿಸ್ರಿ, ಐದು ಒಂದಲೇ ಐದು ನಲವತ್ತಲಿ, ಅಂದರೆ ಎನ್ ಸಮ ನಿಮಗೆ ಎಷ್ಟು ಬಂತು? ನಲವತ್ತು ಬಂತು. ಪದಗಳ ಸಂಖ್ಯೆ ನಲವತ್ತು ಬಂತು. ಈಗ ಎ ಎಷ್ಟಾಗುತ್ತೆ ಇದರಲ್ಲಿ? ಐದು, ಕರೆಕ್ಟಾ? ನೆಕ್ಸ್ಟ್ ಡಿ ಎಷ್ಟಾಗುತ್ತೆ? ಹತ್ತರಿಂದ ಐದು ತೆಗೆದ್ರೆ ಐದು. ಸಾಮಾನ್ಯ ವ್ಯತ್ಯಾಸ ಎ ಅಂದರೆ ಮೊದಲ ಪದ ಐದು ಬಂತು, ಸಾಮಾನ್ಯ ವ್ಯತ್ಯಾಸ ಕೂಡ ಐದೇ. ನೆಕ್ಸ್ಟು ಈಗ ಎನ್ ಅಂತ ಅಂದರೆ ಈಗಷ್ಟೇ ನಾವು ಕಂಡುಹಿಡಿದ್ವಲ್ಲ ಅದನ್ನು ಬರಿಬೇಕು. ಈಗ ಎಸ್ ಎನ್ ಫಾರ್ಮುಲಾ ಹಾಕಿ ನೀವು. ಎಸ್ ಎನ್ ಸಮ ಎನ್ ಭಾಗಿಸು ಎರಡು ಇಂಟು ಎರಡು A plus N minus one into D. ಅರ್ಥ ಆಗ್ತಿದೆ ಅಲ್ಲ? ಈಗ ಎಸ್ ಎನ್ ಸಮ ಮೊತ್ತ ಕೇಳಿದಾರೆ ಅವರು, ಎನ್ ಬದಲು ನೀವು ಇಲ್ಲಿ ನಲವತ್ತು ಹಾಕಿ. ಈಗ ಎನ್ ಅಂದರೆ ನಲವತ್ತು ಭಾಗಿಸು ಎರಡು, ಎರಡು ಎ ಅಂತ ಅಂದರೆ ಐದು, ಅರ್ಥ ಆಗ್ತಿದೆಯಾ? ಪ್ಲಸ್ ಎನ್ ಅಂತ ಅಂದರೆ ನಲವತ್ತು, ನಲವತ್ತು ಮೈನಸ್ ಒಂದು, ಡಿ ಅಂದರೆ ಐದು. ಈಗ ಎರಡು ಒಂದಲೇ ಎರಡು ಇಪ್ಪತ್ತಲೇ ಇಲ್ಲಿ ಹೊಡೆದೋಗುತ್ತೆ, ಕರೆಕ್ಟಾ? ಇಲ್ಲಿ ಎರಡು ಐದಲೇ ಹತ್ತು, ನಲವತ್ತರಿಂದ ಒಂದು ತೆಗೆದ್ರೆ ಮೂವತ್ತ ಒಂಬತ್ತು ಗುಣಿಸು ಐದು. ಈಗ ಇಪ್ಪತ್ತು ಹತ್ತು ಮೂವತ್ತೊಂಬತ್ತನ್ನು ಐದಕ್ಕೆ ಗುಣಿಸ್ರಿ. ಐದೊಂಬತ್ತಲಿ ನಲವತ್ತೈದು, ಐದು ಮೂರು ಹದಿನೈದು, ನೂರ ತೊಂಬತ್ತ ಐದು. ಕರೆಕ್ಟ್ ಬಂತಾ? ಇಪ್ಪತ್ತು. ಈಗ ಇದನ್ನು ಕೂಡಿಸ್ರಿ, ಇನ್ನೂರ ಐದು ಬರುತ್ತೆ ನಿಮಗೆ, ಗೊತ್ತಾಗ್ತಿದೆಯಲ್ಲ? ಈಗ ಎಸ್ ನಲವತ್ತು is equal to ಇನ್ನೂರ ಐದು ಮತ್ತು ಇಪ್ಪತ್ತನ್ನು ಗುಣಿಸ್ರಿ ನೀವು.
ಸೊನ್ನೆಗೆ ಸೊನ್ನೆ, ಎರಡು ಐದಲೇ ಹತ್ತು, ಎರಡೆರಡಲೆ ನಾಲ್ಕು. ಎಷ್ಟು ಬಂತು ನಿಮಗೆ? ನಾಲ್ಕು ಸಾವಿರದ ನೂರು. ಇಷ್ಟೇ, ಈಸಿ ಇದೆ ಅಲ್ವಾ? ತುಂಬ ಸುಲಭ ಇದೆ. ಸಮ ಸ್ಟೆಪ್ಸ್ ನೋಡ್ತಾ ಹೋಗ್ರಿ. ಪ್ರತಿಯೊಂದು ಸ್ಟೆಪ್ಗೂ ನಿಮಗೆ ಮಾರ್ಕ್ಸ್ಗಳು ಮಾರ್ಕ್ಸ್ ಇರುತ್ತೆ. ಸೂತ್ರ ಬರೆದಿದ್ದಕ್ಕೆ ಹೇಗೆ ಗುಣಿಸಿದ್ದೀರಾ, ಹೇಗೆ ಭಾಗಿಸಿದ್ದೀರಾ ಅದೆಲ್ಲ ನೋಡ್ಕೊಳ್ತಾರೆ. ಒಂದು ವೇಳೆ ಇಲ್ಲಿ ವರ್ಕಿಂಗ್ ಇದರಲ್ಲಿ ನಿಮಗೆ ಸಂಖ್ಯೆ ಏನಾದರೂ ತಪ್ಪಾದರೆ ವರ್ಕಿಂಗ್ ಕಾಲಮ್ ನೋಡಿ ಅಲ್ಲಿ ಸಮ ಗುಣಿಸಿದ ಇವನು ಹಾಗಾಗಿ ಅಂತ ಹೇಳ್ಕೊಂಡು ನಿಮಗೆ ಫುಲ್ ಮಾರ್ಕ್ಸ್ ಸಿಗುತ್ತೆ. ಸರಿಯಾಗಿ ನೋಡಿ, ಆಯಿತಾ? ನೆಕ್ಸ್ಟ್ ಕ್ವೆಶನ್ ಈಗ ನಾಲ್ಕನೇದು. ಎಸ್ ಎನ್ ಸಮ ಐವತ್ತೊಂದು ಅಂತ ಕೊಟ್ಟರು, ಹೌದಾ? S N is equal to ಎಷ್ಟು ಕೊಟ್ಟಿದ್ದಾರೆ? ಐವತ್ತ ಒಂದು. ಈಗ ಫಾರ್ಮುಲಾ ಬರೀರಿ first. S N is equal to N ಭಾಗಿಸು ಎರಡು ಇಂಟು ಎರಡು ಎ ಪ್ಲಸ್ ಎನ್ ಮೈನಸ್ ಒಂದು ಇಂಟು ಡಿ. ಕ್ವೆಶನ್ನೇ ಓದಿಲ್ಲ ನಾನು. ಈಗ ಎಸ್ ಎನ್ ಸಮ ಐವತ್ತೊಂದು, ಸಮಾಂತರ ಶ್ರೇಣಿ ಒಂದು ನಾಲ್ಕು ಏಳು ಎಷ್ಟು ಪದಗಳು ಬೇಕಾಗುತ್ತವೆ? ಪದಗಳು ಬೇಕಾಗುತ್ತವೆ ಅಂತ ಅಂದರೆ ನಾವಿಲ್ಲಿ ಎನ್ನನ್ನು ಕಂಡುಹಿಡಿಬೇಕು. ಎ ಅಂತ ಅಂದರೆ ಮೊದಲ ಪದ ಎಷ್ಟಿದೆ? ಒಂದು. ಡಿ ಅಂತ ಅಂದರೆ ಎರಡನೇ ಪದದಿಂದ ಒಂದನೇ ಪದವನ್ನು ತೆಗೀರಿ, ನಾಲ್ಕು ಮೈನಸ್ ಒಂದು ಮೂರು. ಅರ್ಥ ಆಗ್ತಿದೆಯಾ? ಈಗ ಎನ್ ಫಂಡ್ ಫೈಂಡ್ ಔಟ್ ಮಾಡಬೇಕು ನೀವು. ಎನ್ ಸಮ ನೆಕ್ಸ್ಟು ಎಸ್ ಎನ್ ಅಂತ ಅಂದರೆ ಐವತ್ತ ಒಂದು ಕೊಟ್ಟಿದ್ದಾರೆ ನೀವು, ನಿಮಗೆ ಅರ್ಥ ಆಗ್ತಿದೆಯಾ? ಎನ್ ಹಾಗೆ ಬರೀರಿ, ಎರಡು ಎ ಅಂತ ಅಂದರೆ ಒಂದು ಪ್ಲ ಬ್ರ್ಯಾಕೆಟ್ ಸ್ಟಾರ್ಟ್ ಎನ್ ಮೈನಸ್ ಒಂದು ಡಿ ಅಂತ ಅಂದರೆ ಮೂರು. ಈಗ ಎಸ್ ಎನ್ ಬದಲು ಐವತ್ತ ಒಂದು ಬರೀರಿ. ಅರ್ಥ ಆಗ್ತಿದೆಯಲ್ಲ? ಎನ್ ಭಾಗಿಸು ಎರಡು, ಎರಡು ಒಂದಲೇ ಎಷ್ಟು? ಎರಡು ಪ್ಲಸ್ ಈಗ ಬ್ರ್ಯಾಕೆಟ್ ತೆಗೀರಿ, ಮೂರು ಒಂದಲೇ ಎಷ್ಟು? ಮೂರು ಗುಣಿಸು ಎನ್ ಏನಾಗುತ್ತೆ? ಮೂರು ಎನ್ ಮೈನಸ್ ಮೂರೊಂದಲೇ ಮೂರು. ಈಗ ಎನ್ ಭಾಗಿಸು ಎರಡು, ಈಗ ಇಲ್ಲಿ ಏನು ಮಾಡಬೇಕು ನೀವು? ಮೈನಸ್ ಮೂರಿಂದ ಪ್ಲಸ್ ಎರಡು ತೆಗಿಬೇಕು. ಆಗ ಮೂರಿಂದ ಎರಡು ತೆಗೆದ್ರೆ ಒಂದು, ದೊಡ್ಡ ಸಂಖ್ಯೆಗೆ ಯಾವ ಚಿಹ್ನೆ ಇದೆ ಅದು ಬರೀಬೇಕು ನೀವು. ಈಗ ಮೂರು ಎನ್ ಇದು ಮೈನಸ್ ಮಾಡಿದಾಗ ಮೈನಸ್ ಮೂರಿಂದ ಎರಡು ತೆಗೆದಾಗ ಮೈನಸ್ ಒಂದು ಬಂತು ನಿಮಗೆ. ಅರ್ಥ ಆಗ್ತಿದೆಯಾ? ಈಗ ನೀವೇನು ಮಾಡಬೇಕು? ಐವತ್ತ ಒಂದು is equal to N ಭಾಗಿಸು ಎರಡು ಇಂಟು ಮೂರು ಎನ್ ಮೈನಸ್ ಒಂದು, ಇದನ್ನು ಓರೆ ಗುಣಾಕಾರ ಮಾಡಿರಿ. ಐವತ್ತೊಂದು ಗುಣಿಸು ಎರಡು ಸಮ ಈಗ ಒಂದು ಗುಣಿಸು ಎನ್ ಇಂಟು ಮೂರು ಎನ್ ಮೈನಸ್ ಒಂದು. ಓರೆ ಗುಣಾಕಾರ ಹೇಗೆ ಬರೆದಿದ್ದೀನಿ ನಾನು? ಇದು ಮತ್ತು ಇದು ಒಟ್ಟಿಗೆ ಬರೆಯೋದು, ಆಮೇಲೆ ಸಮ ಸಂಖ್ಯೆ ಬರೆಯೋದು. ಎನ್ ಗುಣಿಸು ಮೂರು ಎನ್ ಮೈನಸ್ ಒಂದು ಅಷ್ಟೇ ಬರೆದಿದ್ದು ನಾನು. ಈಗ ಎರಡು ಒಂದಲಿ ಎರಡು, ಎರಡು ಐದಲಿ ಹತ್ತು, ನೂರ ಎರಡು ಬಂತು. ಮೂರು ಸಾರಿ ಮೂರು ಎನ್ ಗುಣಿಸು ಮೂರು ಎನ್, ಮೂರು ಎನ್ ಗುಣಿಸು ಎನ್, ಮೂರು ಎನ್ ವರ್ಗ, ಮೂರು ಎನ್ ಸ್ಕ್ವೇರ್ ಮೈನಸ್ ಒಂದು ಗುಣಿಸು ಎನ್ ಒಂದು ಎನ್. ಅರ್ಥ ಆಗ್ತಿದೆಯಾ ನಿಮಗೆ?
ಈಗ ಏನು ಮಾಡಬೇಕು ನೀವು? ಈ ನೂರ ಎರಡನ್ನು ಆ ಕಡೆ ತೊಗೊಂಡು ಹೋಗಬೇಕು, ಅಂದರೆ ಬಲಬದಿಗೆ. ಬಲಬದಿಗೆ ತೊಗೊಂಡು ಹೋದಾಗ ಮೈನಸ್ ನೂರ ಎರಡು ಬರುತ್ತೆ ನಿಮಗೆ. ಅರ್ಥ ಆಗ್ತಿದೆಯಾ? ಈಗ ಮೂರು ಎನ್ ವರ್ಗ ಮೈನಸ್ ಒಂದು ಎನ್, ಇದನ್ನು ಬಲಸೈ ಬಲಬದಿಗೆ ತಗೊಳ್ಳಿ, ಪ್ಲಸ್ ನೂರ ಎರಡು ಇದ್ದಿದ್ದು ಮೈನಸ್ ನೂರ ಎರಡು ಆಗುತ್ತೆ. ಈಗ ನೀವು ಇದು ಅಪವರ್ತಿಸಬೇಕು. ಈಗ ಫಸ್ಟ್ ಮೂರಿದೆ, ಆಮೇಲೆ ನೂರ ಎರಡಿದೆ. ಇದನ್ನು ಮತ್ತು ಇದನ್ನು, ಈ ಮೂರು ಮತ್ತು ನೂರ ಎರಡನ್ನು ಫಸ್ಟು ಗುಣಿಸ್ರಿ. ಮೂರೆರಡಲಿ ಆರು, ಮೂರೊಂದಲಿ ಮೂರು. ಈಗ ನಿಮಗೆ ಗುಣಿಸಿದಾಗ ಮುನ್ನೂರ ಆರು ಬರಬೇಕು, ಕೂಡಿಸಿದಾಗ ಅಥವಾ ಕಳೆದಾಗ ಒಂದು ಬರಬೇಕು. ಈಗ ಮುನ್ನೂರ ಆರನ್ನು ಅಪವರ್ತಿಸ್ರಿ. ಯಾವ ಮಗ್ಗಿಯಲ್ಲಿ ಹೋಗುತ್ತೆ ನಿಮಗೆ? ಆರು ಮೂರು ಒಂಬತ್ತು, ಎರಡರ ಮಗ್ಗಿಯಲ್ಲಿ ಹೋಗುತ್ತೆ. ಎರಡು ಒಂದಲೇ, ಎರಡು ಐದಲೇ, ಎರಡು ಮೂರಲೆ ಆರು. ಈಗ ಐದು ಪ್ಲಸ್ ಮೂರು ಎಂಟು, ಎಂಟು ಪ್ಲಸ್ ಒಂದು ಒಂಬತ್ತು. ಒಂಬತ್ತು ಯಾವುದರಿಂದ ಡಿವೈಡ್ ಆಗುತ್ತೆ? ಮೂರರಿಂದ. ಮೂರರಿಂದ ಮೂರು ಐದಲೇ, ಮೂರು ಒಂದಲೇ. ಪುನಃ ಐದು ಪ್ಲಸ್ ಒಂದು ಆರು, ಆರಂದರೆ ಮೂರರಿಂದ ಭಾಗ ಆಗುತ್ತೆ. ಮೂರರಿಂದ ಪುನಃ ನೀವು ಇದು ಮಾಡಿರಿ, ಏನು ಮಾಡಬೇಕು? ಭಾಗಿಸ್ಬೇಕು. ಮೂರು ಒಂದಲೇ, ಮೂರು ಏಳಲೆ. ಈಗ ಎರಡು ಮೂರಲಿ ಎಷ್ಟು? ಆರು. ಆರು ಮೂರಲಿ ಎಷ್ಟು? ಹದಿನೆಂಟು. ಈಗ ಹದಿನೆಂಟು ಮತ್ತು ಹದಿನೇಳನ್ನು ಗುಣಿಸಿದಾಗ ನಿಮಗೆ ಮುನ್ನೂರ ಆರು ಬರುತ್ತೆ. ಈಗ ಕೂಡಿಸಿದಾಗ ಅಥವಾ ಕಳೆದಾಗ ಒಂದು ಬರಬೇಕು. ಈಗ ನಿಮಗೆ ಹದಿನೆಂಟರಿಂದ ಹದಿನೇಳು ತೆಗೆದ್ರೆ ಒಂದು ಬರುತ್ತೆ, ಹೌದಾ? ಈಗ ಚಿಹ್ನೆ ಯಾವುದಿದೆ ಇಲ್ಲಿ? ಮೈನಸ್. ಅದಕ್ಕೆ ದೊಡ್ಡ ಸಂಖ್ಯೆಗೆ ಮೈನಸ್ ಬರಬೇಕು, ಸಣ್ಣ ಸಂಖ್ಯೆಗೆ ಪ್ಲಸ್ ಬರಬೇಕು. ಮೈನಸ್ ಹದಿನೆಂಟರಿಂದ ಪ್ಲಸ್ ಹದಿನೇಳು ತೆಗೆದ್ರೆ ನಿಮಗೆ ಮೈನಸ್ ಒಂದು ಬರುತ್ತೆ. ಗೊತ್ತಾಗ್ತಿದೆಯಲ್ಲ? ಈಗ ಮೂರು ಎನ್ ಸ್ಕ್ವೇರ್ ಹಾಗೆ ಬರೀರಿ. ಈಗ ಮೈನಸ್ ಒಂದು ಎನ್ ಅದ್ರ ಬದಲು ನೀವು ಮೈನಸ್ ಹದಿನೆಂಟು ಎನ್ ಆಮೇಲೆ ಪ್ಲಸ್ ಹದಿನೇಳು ಎನ್. ಈಗ ಈ ಮೈನಸ್ ಹಾಗೆ ಬರೀರಿ, ನೂರ ಎರಡು ಸಮ ಸೊನ್ನೆ. ಅರ್ಥ ಆಗ್ತಿದೆಯಾ ನಿಮಗೆ? ಈ ಮೂರು ಎನ್ ವರ್ಗ ಹಾಗೆ ಬರೀರಿ, ಮೊದಲ ಸಂಖ್ಯೆ ಮತ್ತು ಕೊನೆಯ ಸಂಖ್ಯೆ ನೂರ ಎರಡು ಹಾಗೆ ಬರಿಬೇಕು. ಈ ಮಧ್ಯದ ಸಂಖ್ಯೆ ಇದೆಯಲ್ಲ, ಮಧ್ಯದ ಪದವನ್ನು ಮಾತ್ರ ಇಲ್ಲಿ ಏನು ಬರುತ್ತೆ ನಿಮಗೆ ಅದನ್ನು ತಗೋಬೇಕು. ಮೈನಸ್ ಹದಿನೆಂಟು ಎನ್ ಪ್ಲಸ್ ಹದಿನೇಳು ಎನ್ ಕೂಡಿಸಿದಾಗ ನಿಮಗೆ ಮೈನಸ್ ಒಂದು ಎನ್ ಬರುತ್ತೆ. ಹದಿನೇಳು ಎನ್ ಹದಿನೆಂಟರಿಂದ ಇಲ್ಲಿ ಪ್ಲಸ್ ಹದಿನೆಂಟರಿಂದ ಹದಿನೇಳು ತೆಗೆದ್ರೆ ಒಂದು ಬರುತ್ತೆ. ದೊಡ್ಡ ಸಂಖ್ಯೆಗೆ ಯಾವ ಚಿಹ್ನೆ ಇದೆ ಅದನ್ನು ಬರೀರಿ ನೀವು, ಗೊತ್ತಾಯ್ತಾ? ಈಗ ಇವೆರಡರಲ್ಲಿ ಸಾಮಾನ್ಯ ತೆಗಿಬೇಕು ನೀವು. ಈಗ ಸಾಮಾನ್ಯ ತೆಗೆಯೋದಂದರೆ ಎರಡರಲ್ಲೂ ಇರಬೇಕು. ಮೂರು ಎನ್ ಸ್ಕ್ವೇರ್ ಆಮೇಲೆ ಹದಿನೆಂಟು ಎನ್ ಅಂತ ಅಂದರೆ ಎನ್ ಇಲ್ಲೂ ಇದೆ ಇಲ್ಲೂ ಇದೆ, ಹೌದಾ? ಎನ್ ತೆಗಿರಿ. ಈಗ ಮೂರು ಮತ್ತು ಹದಿನೆಂಟು, ಮೂರು ಮಗ್ಗಿಯಲ್ಲಿ ಭಾಗ ಆಗುತ್ತಾ? ಹೌದು. ಎಷ್ಟಲೇ?
ಮೂರು ಆರ್ಲಿ, ಅದಕ್ಕೆ ಮೂರು ಮತ್ತು ಹದಿನೆಂಟು ಮೂರರ ಅಪವರ್ತನ, ಅದಕ್ಕೆ ಮೂರು ಎನ್ ಹೊರಗಡೆ ತೆಗ್ದಿದ್ದು ನಾನು. ಈಗ ಮೂರು ಎನ್ ವರ್ಗದಿಂದ ಮೂರು ಎನ್ ಭಾಗಿಸಿದಾಗ ನಿಮಗೆ ಉಳಿಯೋದು ಎನ್ ಮೈನಸ್ ಹದಿನೆಂಟು ಎನ್, ಮೂರು ಆರ್ಲಿ ಹದಿನೆಂಟು, ಅರ್ಥ ಆಗ್ತಿದೆಯಾ? ಪ್ಲಸ್ ಇಲ್ಲಿ ಹದಿನೇಳು, ಹದಿನೇಳು ಆರ್ಲಿ ನೂರ ಎರಡು, ಹದಿನೇಳು ಮತ್ತು ನೂರ ಎರಡು ಹದಿನೇಳರ ಮಗ್ಗಿಯಲ್ಲಿ ಹೋಗುತ್ತೆ, ಅದಕ್ಕೆ ಹದಿನೇಳು ಮಾತ್ರ ಸಾಮಾನ್ಯ ತೆಗಿಬೇಕು. ಈಗ ಹದಿನೇಳರಿಂದ ಹದಿನೇಳು ಎನ್ನನ್ನು ಹದಿನೇಳರಿಂದ ಭಾಗಿಸಿದಾಗ ನಿಮಗೆ ಎನ್ ಬರುತ್ತೆ. ಪ್ಲಸ್ ಇಂಟು ಮೈನಸ್ ಮೈನಸ್ ಹದಿನೇಳು ಆರ್ಲಿ ನೂರ ಎರಡು. ಈಗ ನಿಮಗೆ ಮೂರು ಎನ್ ಪ್ಲಸ್ ಹದಿನೇಳು ಹೇಗೆ ಬಂತು? ಈ ಆವರಣದ ಹೊರಗಡೆ ಸಂಖ್ಯೆ ಇವೆರಡು ಸಂಖ್ಯೆಯನ್ನು ಒಟ್ಟಿಗೆ ಬರಿಬೇಕು ನೀವು. ನೆಕ್ಸ್ಟು ಎನ್ ಮೈನಸ್ ಆರು ಎನ್ ಮೈನಸ್ ಆರು ಇದೆಯಲ್ಲ, ಅದನ್ನು ಒಂದೇ ಸಲ ಬರೆದ್ರೆ ಆಯಿತು. ಈಗ ನಿಮಗೆ ಎನ್ ಮೈನಸ್ ಆರು is equal to ಸೊನ್ನೆ, N is equal to plus ಆರು ಬಂತು. ಈ ಮೈನಸ್ ಆರು ಎಡಬದಿಗಿದೆ, ಅದು ನೀವು ಬಲಬದಿಗೆ ತೊಗೊಂಡಾಗ ಪ್ಲಸ್ ಆರು ಬರುತ್ತೆ. ಅರ್ಥ ಆಗ್ತಿದೆಯಾ? ನೆಕ್ಸ್ಟು ಮೂರು ಎನ್ ಪ್ಲಸ್ ಹದಿನೇಳು ಸಮ ಸೊನ್ನೆ, ಮೂರು ಎನ್ ಸಮ ಮೈನಸ್ ಹದಿನೇಳು, ಎನ್ is equal to ಹದಿನೇಳು ಬೈ ಮೂರು, ಮೈನಸ್ ಹದಿನೇಳು ಬಂತು. ನಮಗೆ ಮೈನಸ್ ಸಂಖ್ಯೆ ತೊಗೊಳ್ಬಾರ್ದು ನಾವು. ಇಲ್ಲಿ ಪ್ಲಸ್ ಯಾವ ಸಂಖ್ಯೆ ಬಂದಿದೆ ಅದು ಮಾತ್ರ ತೊಗೊಳ್ಬೇಕು. ಪ್ಲಸ್ ಸಂಖ್ಯೆ ಯಾವ್ದು ಬಂದಿದೆ? ಪ್ಲಸ್ ಆರು ಬಂದಿದೆ. ಅಂದರೆ ಎಷ್ಟು ಪದಗಳು ಬೇಕಾಗುತ್ತೆ ಅಂತ ಹೇಳಿ ಬಂತು? ಆರು ಪದಗಳು ಬೇಕಾಗುತ್ತವೆ. So N is equal to ಆರು. ಅರ್ಥ ಆಯ್ತಾ ನಿಮಗೆ? ಗೊತ್ತಾಯ್ತಲ್ಲ? ನೆಕ್ಸ್ಟು ಎಷ್ಟನೇದು? ಐದನೇದು. ಸಮಾಂತರ ಶ್ರೇಣಿಯೊಂದರಲ್ಲಿ ಮೂರನೇ ಪದವು ಎಂಟು ಆಗಿದ್ದು ಒಂಬತ್ತನೇ ಪದವು ಮೂರನೇ ಪದದ ಮೂರರಷ್ಟಕ್ಕಿಂತ ಎರಡು ಹೆಚ್ಚು ಇದೆ. ಅದರ ಮೊದಲ ಹತ್ತೊಂಬತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಫಸ್ಟಿಗೆ ಏನು ಹೇಳಿದರು? ಮೂರನೇ ಪದ ಅಂದರೆ ಎ ಮೂರು ಎಷ್ಟಾಗಿದೆ ಅಂತ ಹೇಳಿದ್ದಾರೆ? ಎಂಟು. ಆಮೇಲೆ ಒಂಬತ್ತನೇ ಪದ ಅಂದರೆ ಎ ಒಂಬತ್ತು, ಮೂರನೇ ಪದದ ಮೂರರಷ್ಟು ಅಂದರೆ ಮೂರನೇ ಪದ ಇಲ್ಲಿ ಬರಿಬೇಕು ನೀವು. ಅರ್ಥ ಆಯ್ತಾ? ಅಂದರೆ ಮೂರರಷ್ಟು ಅಂತ ಹೇಳಿದ್ದಾರೆ. ಇಲ್ಲಿ ಮೂರು ಬರೆದ್ರೆ ಆಯ್ತು ನೀವು. ಗೊತ್ತಾಗ್ತಿದೆಯಾ? ಆಗ ಮೂರು ಎ ಇದು ಮೂರನೇ ಪದ ನಾನು ಬರೆದಿದ್ದೀನಿ ಇಲ್ಲಿ, ಗುಣಿಸು ಮೂರು ಅಂತ ಬಂತು ನಿಮಗೆ. ಅರ್ಥ ಆಗ್ತಿದೆಯಾ? ಸಮ ನೋಡ್ಕೊಳ್ರಿ. ಎರಡು ಹೆಚ್ಚು ಅಂತ ಕೊಟ್ಟಿದ್ದಾರೆ, ಇಲ್ಲಿ ಎರಡು ಅಂತ ಬರೀಬೇಕು. ಈಗ ನಿಮಗೆ ಕರೆಕ್ಟ್ ಹೇಳ್ತೀನಿ ನಾನು. ಮೂರನೇ ಪದವು ಎಂಟು, ಇದು ಕರೆಕ್ಟ್ ಆಯ್ತು, ಅರ್ಥ ಆಯ್ತಾ? ಎ ಮೂರು ಅಂದರೆ ಎಂಟು. ಒಂಬತ್ತನೇ ಪದವು ಇದು ಒಂಬತ್ತು, ಅದ್ರ ಮುಂದೆ ಸಮ ಸಂಖ್ಯೆ ಬರೀರಿ, ಸಮ ಚಿಹ್ನೆ ಬರೀರಿ. ಆಮೇಲೆ ಮೂರನೇ ಪದದ ಮೂರನೇ ಪದ ಅಂದರೆ ಏನು ತಗೊಂಡಿದ್ದೀವಿ ನಾವು? ಎ ಮೂರು. ಮೂರನೇ ಪದದ ಮೂರರಷ್ಟು ಅಂದರೆ ಬ್ರ್ಯಾಕೆಟ್ ಹಾಕಿ ಮೂರು ಬರಿಬೇಕು. ನೆಕ್ಸ್ಟು ಎರಡು ಹೆಚ್ಚು ಇದೆ, ಹೆಚ್ಚು ಅಂದಾಗ ಪ್ಲಸ್ ತಗೊಳ್ಬೇಕು. ಎಷ್ಟು ಹೆಚ್ಚಿದೆ? ಎರಡು. ಇದು ನಮಗೆ ಸೂತ್ರ ಆಯಿತು. ಈಗ ನೋಡಿ, ಎ ಮೂರು ಅಂತ ಅಂದರೆ ಎ ಪ್ಲಸ್ ಎರಡು ಡಿ. ಹಿಂದಿನ ವಿಡಿಯೋದ ನೋಡಿರಿ, ಅದರಲ್ಲಿ ಹೇಗೆ ಬರುತ್ತೆ ಇದು ಎರಡು ಡಿ ಅಂಥೇಳಿ ಗೊತ್ತಾಗುತ್ತೆ ನಿಮಗೆ. ಅಂದರೆ ಮೂರಕ್ಕಿಂತ ಒಂದು ಮೈನಸ್ ಮಾಡಿದಾಗ ಎಷ್ಟು ಬರುತ್ತೆ? ಎರಡು ಡಿ ತೊಗೊಂಡ್ರೆ ಆಯಿತು, ಎಂಟು. ಇದು ಒಂದು ಸಮೀಕರಣ ಬಂತು ನಿಮಗೆ. ಈಗ ಎ ಒಂಬತ್ತು ಅಂತ ಅಂದರೆ ಏನು? ಎ ಪ್ಲಸ್ ಎಂಟು ಡಿ, ಕರೆಕ್ಟಾ? Is equal to ಸಮ ಎ ಮೂರು ಅಂತ ಅಂದರೆ ಎ ಪ್ಲಸ್ ಎರಡು ಡಿ ಇಂಟು ಮೂರು ಪ್ಲಸ್ ಎರಡು, ಇಷ್ಟೆ. ಗೊತ್ತಾಯ್ತಾ? ಈಗ ಇದು ಫಸ್ಟ್ ಸಮೀಕರಣ ಬಂತು ನಮಗೆ. ಎರಡನೇ ಸಮೀಕರಣ ತಗೊಳ್ಳೋಣ. ಎ ಪ್ಲಸ್ ಎಂಟು ಡಿ ಸಮ ಮೂರು ಇಂಟು ಎ ಮೂರು ಎ, ಮೂರೆರಡಲಿ ಆರು ಡಿ. ಅರ್ಥ ಆಗ್ತಿದೆಯಾ? ಪ್ಲಸ್ ಏನಿದೆ? ಎರಡು. ಈಗ ಎ ಮತ್ತು ಇದು ಎ ಈ ಕಡೆ ತಗೊಳ್ಳಿ, ಎಡಬದಿಗೆ. ಪ್ಲಸ್ ಮೂರು ಎ ಇದ್ದಿದ್ದು ಮೈನಸ್ ಮೂರು ಎ ಆಯಿತು. ಈಗ ಆರು ಡಿ ಹಾಗೆ ಬರೀರಿ. ಈ ಎಂಟು ಡಿ ಬಲಬದಿಗೆ ತೊಗೊಳ್ರಿ. ಪ್ಲಸ್ ಎಂಟು ಡಿ ಇದ್ದಿದ್ದು ಮೈನಸ್ ಎಂಟು ಡಿ ಆಯಿತು. ಈ ಪ್ಲಸ್ ಎರಡು ಹಾಗೆ ಬರೀರಿ. ಈಗ ಎ ಅಂದರೆ ಒಂದು ಎ ಅಂತ ಹೇಳ್ಕೊಂಡು ಮೂರು ಎ ಪ್ಲಸ್ ಮೈನಸ್ ಮೈನಸ್ ಮೂರು ಎ ಇಂದ ಒಂದು ಎ ತೆಗೀರಿ, ಎರಡು ಎ ಬಂತು. ದೊಡ್ಡ ಸಂಖ್ಯೆಗೆ ಮೈನಸ್ ಇದೆ, ಅದಕ್ಕೆ ಮೈನಸ್ ಎರಡು ಎ ಆಯ್ತು ನಿಮಗೆ. ಅರ್ಥ ಆಯ್ತಾ? Is equal to ಎಂಟರಿಂದ ಆರು ತೆಗೆದ್ರಿ, ಮೈನಸ್ ಎರಡು ಡಿ, ದೊಡ್ಡ ಸಂಖ್ಯೆಗೆ ಮೈನಸ್ ಚಿಹ್ನೆ ಇದೆ, ಪ್ಲಸ್ ಎರಡು. ಈಗ ಮೈನಸ್ ಎರಡು ಎ ಇದು ಈ ಕಡೆ ಬಂದಾಗ ನಿಮಗೆ ಪ್ಲಸ್ ಎರಡು ಡಿ ಆಗುತ್ತೆ, is equal to ಎರಡು. ಈಗ ನಿಮಗೆ ಇದರಲ್ಲಿ ಸಾಮಾನ್ಯ ತೆಗಿಬೋದು ನೀವು. ಏನು ಸಾಮಾನ್ಯ ಬರುತ್ತೆ? ಈ ಮೂರು ಸಂಖ್ಯೆ ಎರಡರಿಂದ ಭಾಗ ಆಗುತ್ತೆ. ಗೊತ್ತಾಗ್ತಿದೆಯಾ? ಕಾಮನ್ ತೆಗೆದುಬಿಡಿ, ಎರಡು ಕಾಮನ್ ತೆಗೆದುಬಿಡಿ ಅಂದರೆ ಡಿವೈಡ್ ಮಾಡೋದು ಅಂತ. ಮೈನಸ್ ಒಂದು ಎ ಪ್ಲಸ್ ಡಿ, ಎರಡು ಒಂದು ಎರಡು ಎರಡು, ಇದು ಎರಡನೇ ಸಮೀಕರಣ ಆಯ್ತು ನಿಮಗೆ.
ಈಗ ಮೊದಲನೇ ಸಮೀಕರಣ ಎಷ್ಟು ಬಂತು ನಿಮಗೆ? ಎ ಪ್ಲಸ್ ಎರಡು ಡಿ ಸಮ ಎಂಟು, ಕರೆಕ್ಟಾ? ಎರಡನೇ ಸಮೀಕರಣ ಏನು ಬಂತು? A minus A plus D ಬಂತು ನಿಮಗೆ, is equal to ಒಂದು. ಈಗ ಪ್ಲಸ್ ಎ ಮೈನಸ್ ಎ ಹೋಯಿತು, ಪ್ಲಸ್ ಮೂರು ಡಿ ಸಮ ಎಂಟು ಪ್ಲಸ್ ಒಂದು ಎಷ್ಟಾಯಿತು? ಒಂಬತ್ತಾಯಿತು. ಈಗ ಮೂರು ಡಿ ಸಮ ಒಂಬತ್ತು, ಡಿ ಸಮ ಮೂರು ಒಂದಲೇ ಮೂರು ಮೂರಲೇ, ಡಿ ಸಮ ಒಂಬತ್ತು ಭಾಗಿಸು ಮೂರು. ನಿಮಗೆ ಡಿ is equal to ಎಷ್ಟು ಬಂತು ನಿಮಗೆ? ಮೂರು ಬಂತು. ಗೊತ್ತಾಗ್ತಿದೆಯಾ? ಡಿ ಸಮ ಎಷ್ಟು ಬಂತು? ಮೂರು. ಈಗ ನೀವು ಎ ಕಂಡುಹಿಡಿಬೇಕು. ಯಾವುದಾದ್ರೂ ಮೊ ಒಂದು ಸಮೀಕರಣ ತೊಗೊಳ್ರಿ, ಮೊದಲನೇ ಸಮೀಕರಣ ಅಥವಾ ಎರಡನೇ ಸಮೀಕರಣ, ಯಾವ ಸಮೀಕರಣ ತೊಗೊಂಡ್ರೂ ಆಗುತ್ತೆ ನೀವು. ಈಗ ಮೊದಲನೇ ಸಮೀಕರಣನೇ ತೊಗೊಳ್ಳೋಣ. ಎ ಪ್ಲಸ್ ಎರಡು ಡಿ is equal to ಎಂಟು, ಕರೆಕ್ಟಾ? ಎ ಪ್ಲಸ್ ಎರಡು ಡಿ ಅಂತ ಅಂದರೆ ಈ ಮೂರು ಬರಿಬೇಕು ನೀವು. ನಾವು ಎ ಪ್ಲಸ್ ಎರಡು ಮೂರಲೆ ಆರು is equal to ಎಂಟು. ಗೊತ್ತಾಗ್ತಿದೆಯಾ ನಿಮಗೆ? ಎ ಸಮ ಎಂಟು ಹಾಗೆ ಬರೀರಿ, ಪ್ಲಸ್ ಆರು ಬಲಬದಿಗೆ ತೊಗೊಂಡಾಗ ಮೈನಸ್ ಆರು ಬಂತು ನಿಮಗೆ. ಅರ್ಥ ಆಗ್ತಿದೆಯಾ? ಎ ಸಮ ಎಷ್ಟು ಬಂತು? ಎರಡು ಬಂತು ನಿಮಗೆ. ಅರ್ಥ ಆಯ್ತಾ? ಈಗ ಏನಂದಿದ್ದಾರೆ ಅವರು? ಮೊದಲ ಹತ್ತೊಂಬತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತೇಳಿ ಹೇಳಿದ್ದಾರೆ, ಹೌದಾ? ಈಗ ಮೊದಲ ಹತ್ತೊಂಬತ್ತು ಪದಗಳ ಮೊತ್ತ ಅಂತ ಅಂದರೆ, ಈಗ ಮೊದಲ ಅದರಲ್ಲೇ ಅದರಲ್ಲೇ ಕೊಟ್ಟಿದ್ದಾರೆ ಅವರು ಕ್ವೆಶನ್ನು, ಮೊದಲ ಹತ್ತೊಂಬತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಕರೆಕ್ಟಾ? ಈಗ ಏನು ತಗೋಬೇಕು? ಫಾರ್ಮುಲಾ ಬರೀರಿ. A N is equal to A plus N minus one into D. ಈಗ ಹತ್ತೊಂಬತ್ತು ಪದ ಅಂತ ಅಂದಿದ್ದಾರೆ. ಎ ಅಂದರೆ ಈಗಷ್ಟೇ ತೊಗೊಂಡು ಎಷ್ಟು ಬಂತು ನಮಗೆ? ಎ ಅಂದರೆ ಎರಡು ಬಂದಿದೆ, ಸಮಾನ. ಆಮೇಲೆ ಡಿ ಅಂತ ಅಂದರೆ ಮೂರು ಬಂದಿದೆ ನಮಗೆ. ಈಗ ಎನ್ ಅಂತ ಅಂದರೆ ಹತ್ತೊಂಬತ್ತು ಕೊಟ್ಟಿದ್ದಾರೆ. ನೀವು ಎ ಹತ್ತೊಂಬತ್ತು ಸಮ ಎ ಅಂದರೆ ಎರಡು ಪ್ಲಸ್ ಎನ್ ಅಂತ ಅಂದರೆ ಹತ್ತೊಂಬತ್ತು ಮೈನಸ್ ಒಂದು, ಡಿ ಅಂದರೆ ಮೂರು. ಈಗ ಎ ಹತ್ತೊಂಬತ್ತು is equal to ಎರಡು ಪ್ಲಸ್ ಹತ್ತೊಂಬತ್ತರಿಂದ ಒಂದನ್ನು ತೆಗಿರಿ, ಹದಿನೆಂಟು ಗುಣಿಸು ಮೂರು. ಈಗ ಎ ಪ್ಲಸ್ ಹದಿನೆಂಟು ಮೂರಲಿ ಎಷ್ಟಾಯಿತು? ಐವತ್ತ ನಾಲ್ಕು. ಎ ಹತ್ತೊಂಬತ್ತು is equal to ಐವತ್ತ ಆರು. ಉತ್ತರ ಇಷ್ಟು ಬಂತು ನಿಮಗೆ.
ಈ ವಿಡಿಯೋವನ್ನು ಸಮ ನೋಡಿರಿ, ಒಂದು ಸಲ ನೋಡಿ, ಆಮೇಲೆ ನೋಡದೆ ಮಾಡಿ, ಮತ್ತೊಂದು ಸಲ ಎಲ್ಲ ಪ್ರಶ್ನೆಯೂ ಕೂಡ ನೋಡಿ ಒಂದು ಸಲ ಮಾಡಿ, ನೋಡದೆ ಆಮೇಲೆ ಒಂದು ಸಲ ಮಾಡಿ. ಆಗ ನಿಮಗೆ ಸರಿಯಾಗಿ ಅರ್ಥ ಆಗುತ್ತೆ. ಎಕ್ಸಾಮಲ್ಲಿ ನಿಮಗೆ ಬರೆಯೋಕ್ಕೆ ಸರಿಯಾಗಿ ನೆನಪು ಬರುತ್ತೆ, ಗೊತ್ತಾಯ್ತಾ? ನೆಕ್ಸ್ಟು ಈ ವಿಡಿಯೋವನ್ನು ನೋಡಿದ ಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆ ಮಕ್ಕಳಿಗೂ ಶೇರ್ ಮಾಡಿ, ಅವರು ಕೂಡ ಕಲೀಲಿ, ಗೊತ್ತಾಯ್ತಾ? Thank you, ಧನ್ಯವಾದಗಳು.